ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಶ್ಲೋಕವನ್ನು ಪ್ರತಿದಿನ ಎಲ್ಲರೂ ಕೂಡ ಅಭ್ಯಾಸವನ್ನು ಮಾಡಬೇಕು. ಪ್ರತಿದಿನ ಎಲ್ಲರೂ ಕೂಡ ಈ ಒಂದು ಶ್ಲೋಕವನ್ನು ಹೇಳಲೇಬೇಕು. ಎಲ್ರಿಗೂ ಗೊತ್ತಿರೋ ಹಾಗೆ Raghavendra ಸ್ವಾಮಿ ಮಹಿಮೆಗಳು ಸಾಕಷ್ಟು ಬಹಳಷ್ಟಿವೆ. ನೀವು ಸುಮಾರು ಕಡೆ ಕೇಳಿದ್ದೀರಾ, ಓದಿದ್ದೀರಾ, ಮತ್ತು ನಿಮ್ಮ ಒಂದು ಸೀನಿಯರ್ಸ್ಗಳು ಯಾರಿದ್ದಾರೆ ಅವರೆಲ್ಲ ಹೇಳಿರೋದನ್ನು ತುಂಬ ಕತೆಗಳನ್ನು ಕೇಳಿದ್ದೀರಾ. ಸೊ ಅದೇ ರೀತಿಯಾಗಿ ನಾನು ಇವತ್ತೊಂದು ಪುಟ್ಟ ಕತೆನ ನಿಮ್ಮ ಮುಂದೆ ಇಡಲಿಕ್ಕೆ ಬರ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಭಕ್ತರಿಗೆ ಅವರು ಹೇಗೆ ಒಂದು ಅವರ ಒಂದು ಮಹಿಮೆಯನ್ನು ತೋರಿಸ್ಕೊಡ್ತಾರೆ. ಅವರ ಹಿಂದೆ ಬಂದು ಈಗ ನಾವು ದೇವರ ಹತ್ರ ರಾಗ ರಾಯರ ಹತ್ರ ನಾವು ಸಂಕಲ್ಪ ಮಾಡ್ಕೊಳ್ಳೋದು ಬೇರೆ, ಆದರೆ ರಾಯರು ತಮ್ಮ ಭಕ್ತರ ಹತ್ರ ಯಾವ ರೀತಿಯ ಸಂಕಲ್ಪವನ್ನು ಅವರು ಇಡ್ತಾರೆ ಅನ್ನೋದನ್ನು ನಾವು ಈ ಕಥೆನಲ್ಲಿ ತಿಳ್ಕೊಳ್ಳೋಣ. ಹಿಂದೆ ಬಳ್ಳಾರಿ ಹತ್ರ ಇರ್ತಕ್ಕಂಥ ಒಂದು ಸಣ್ಣ ಗ್ರಾಮ ಇರುತ್ತೆ, ಸಿರಿಗೊಳ್ಳ ಅಂತ ಹೇಳ್ಬಿಟ್ಟು. ಅವ್ರು ತುಂಬ ಸಣ್ಣ ಗ್ರಾಮ ಆಗಿರೋದ್ರಿಂದ ಯಾವುದೇ ವಸ್ತುಗಳು ಬೇಗ ಸಿಗೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಆ ಊರಿನ ಜನಕ್ಕೆ ಯಾವುದೇ ರೀತಿ ವಸ್ತುಗಳು ಬೇಕು, ಏನೇ ಬೇಕು ಅಂದರೂ ಕೂಡ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಳ್ಳಾರಿ ಸಿಟಿಗೆ ಹೋಗಿ ತೊಗೊಂಬರ್ಬೇಕಿರತ್ತೆ. ಮತ್ತು ಆವಾಗ ವಾಹನಗಳು ಯಾವುದೇ ರೀತಿ ಫೆಸಿಲಿಟಿಗಳಿರೋದಿಲ್ಲ. ಸೊ ನಡ್ಕೊಂಡೇ ಹೋಗಿ ನಡ್ಕೊಂಡೇ ಬರಬೇಕಾಗಿರತ್ತೆ. ಮತ್ತು ಯಾವುದಾದ್ರೂ ತೀರ್ಥಕ್ಷೇತ್ರಕ್ಕೆ ಹೋಗಬೇಕು, ಪಾದಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವ್ರುಗಳು ಕೂಡ ಏನದು ನಡ್ಕೊಂಡೇ ಹೋಗಿ ಬರಬೇಕಾಗಿತ್ತು. ಯಾವುದೇ ರೀತಿಯಾದಂತಹ ವಾಹನ ವ್ಯವಸ್ಥೆ ಇರೋದಿಲ್ಲ. ಸೊ ಅಂಥ ಒಂದು ಊರಲ್ಲಿ ಒಬ್ಬರು ಪ್ರತಿ ವರ್ಷ ಆ ರಾಯರ ಮಠದಲ್ಲಿ ನಡ್ತಕ್ಕಂಥ ಆರಾಧನಾ ಮಹೋತ್ಸವಕ್ಕೆ ಮತ್ತು ಇದು ಖಂಡಿತವಾಗಿಯೂ ಹೋಗಿ ಬರ್ತಾಯಿದ್ರು. ಯಾವುದೇ ಕಾರಣಕ್ಕೂ ಸಹಿತ ಅವರು ಮಿಸ್ ಮಾಡ್ಕೊಳ್ತಾನೆ ಇರಲಿಲ್ಲ. ಸುಮಾರು ಸಾವಿರದ ಏಳ್ನೂರ ನಲವತ್ತೊಂದು ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಈ ಒಂದು ಘಟನೆ ನಡೆದಿದ್ದು. ನಾನು ಇವಾಗ ಏನು ಕತೆ ಹೇಳ್ತಾ ಇದ್ದೀನಿ, ಈ ಘಟನೆ ನಡೆದಿದ್ದು ಈ ಒಂದು ಸಾವಿರದ ಏಳ್ನೂರ ನಲವತ್ತೊಂದು ಸಾವಿರದ ಏಳ್ನೂರ ನಲವತ್ತ ಎರಡರಲ್ಲಿ. ಶೋ ಸೊ ಇಷ್ಟೋ ತನಕ ನಾನು ಮಾತಾಡ್ತಾ ಇದ್ದಿದ್ದು ಯಾರ ಬಗ್ಗೆ ಅಂತ ಹೇಳಿದ್ರೆ, ಈ ಊರಿನಲ್ಲಿ ವಾಸ ಆಗಿರ್ತಕ್ಕಂಥ ಮಾಧವರಾಯ್ ಮಾಧವರಾವ್ ಅನ್ನೋರ ಬಗ್ಗೆ. ಇವರು ಮಂತ್ರಾಲಯಕ್ಕೆ ಪ್ರತಿ ವರ್ಷ ತಪ್ಪದೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿದ್ರು. ಬರೀ ಆರಾಧನಾ ಮಹೋತ್ಸವ ಅಂತಲೇ ಅಲ್ಲ, ಅವರಿಗೆ ಯಾವಾಗೆಲ್ಲ ರಾಯರನ್ನ ನೋಡಬೇಕು ಅಂತ ಅನಿಸ್ತಾ ಇರುತ್ತೋ ಅವಾಗೆಲ್ಲ ಅವರು ಹೋಗಿ ಬಂದು ರಾಯರನ್ನ ನೋಡಿಕೊಂಡು ಅವರ ಸಂಕಲ್ಪವನ್ನು ರಾಯರ ಹತ್ರ ಮಾಡಿಕೊಂಡು ಅವ್ರು ಬರ್ತಾಯಿದ್ರು. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಅವರು ಮಂತ್ರಾಲಯಕ್ಕೆ ಹೊರಡೋದಕ್ಕೆ ರೆಡಿ ಆಗ್ತಾರೆ. ಬಟ್ ಅವರು ಒಂದು ತೀರ್ಮಾನವನ್ನು ಮಾಡ್ಕೊಂಡು ಹೋಗ್ತಾರೆ. ಏನಂತ ಹೇಳಿದ್ರೆ, ನಾನು ರಾಯರ ಹತ್ರ ಹೇಳ್ಬಿಡ್ಬೇಕು, ಇನ್ನು ಮುಂದೆ ನನಗೆ ಬರಲಿಕ್ಕಾಗಲ್ಲ, ನನಗೆ ವಯಸ್ಸಾಗಿದೆ, ಇನ್ನು ಮುಂದೆ ನನಗೆ ಅಲ್ಲಿಂದ ಇಲ್ಲಿಗೆ ನಡೆದು ಬರೋ ಶಕ್ತಿ ನನಗಿಲ್ಲ ಅಂತ ಹೇಳಿಬಿಟ್ಟು ನಾನು ರಾಯರ ಹತ್ರ ಹೇಳಿಬಿಟ್ಟು ನಾನು ವಾಪಸ್ ಬರಬೇಕು, ನಾನು ಮತ್ತೆ ನಿಮ್ಮನ್ನು ನೋಡ್ತೀನೋ ಇಲ್ವೋ ರಾಯರೇ ಅಂತ ಹೇಳ್ಬಿಟ್ಟು ಬಂದ್ಬಿಡಬೇಕು ಅನ್ನೋ ಕಾರಣದಿಂದ ಅವರು ಒಂದು ಸಂಕಲ್ಪವನ್ನು ಅವರು ಮನಸ್ಸಿನಲ್ಲೇ ರಾಯರ ಹತ್ರ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೊರಡ್ತಾರೆ. ಈ ರೀತಿಯಾಗಿ ಅವತ್ತು ವಾಹನ ವ್ಯವಸ್ಥೆಗಳು ಇಲ್ಲದೆ ಇರೋ ಕಾರಣದಿಂದ ಸುಮಾರು ಮಂತ್ರಾಲಯ ಸೇರೋ ಅಷ್ಟರಲ್ಲಿ ಮಾಧವರಾಯರು ತುಂಬಾ ಕಷ್ಟಪಟ್ಟಿರ್ತಾರೆ. ಮತ್ತು ವಯಸ್ಸಾದ ದೇಹ ಆಗಿರೋದ್ರಿಂದ ಅದನ್ನು ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬಹಳನೇ ಕಷ್ಟ ಆಗಿರುತ್ತೆ. ಅದರಲ್ಲೂ ಕೂಡ ತುಂಬ ಖುಷಿಯಿಂದ ಅವರು ಮಂತ್ರಾಲಯವನ್ನು ಮುಟ್ತಾರೆ, ರಾಯರ ದರ್ಶನವನ್ನು ಕೂಡ ಮಾಡ್ಕೊಳ್ತಾರೆ. ಆದರೆ ವಾಪಸ್ ಹೇಗೆ ಹೋಗೋದು ಅನ್ನೋದು ಅವ್ರಿಗೆ ತುಂಬ ಚಿಂತೆ ಆಗ್ಬಿಡತ್ತೆ. ಅವರಿಗೆ ಹೇಗೆ ಹೋಗಲಿ, ನಾನು ಬರೋದಕ್ಕೆ ಇಷ್ಟು ಕಷ್ಟಪಟ್ಟಿದ್ದೀನಿ, ನನ್ನ ಕೈಲಿ ಆಗ್ತಾ ಇಲ್ಲ, ಮತ್ತು ನಾನು ಹೇಗೆ ವಾಪಸ್ ಹಿಂದಿರುಗಿ ನಾನು ಊರಿಗೆ ಹೋಗಲಿ ಅನ್ನೋ ಅಂತ ತುಂಬಾ ಯೋಚನೆ ಮಾಡ್ತಾ ದುಃಖದಲ್ಲಿ ಕೂತಿರ್ತಾರೆ. ಅದೆಷ್ಟೋ ವರ್ಷಗಳು ಆರಾಧನೆಗಳು, ಗುರುರಾಜ ನಿನ್ನ ಬಲದಿಂದಲೇ ನಾನು ನನ್ನ ದೇಹ ಬಲ ಎಲ್ಲವನ್ನು ಹೊಂದಿ ಇಲ್ಲಿವರೆಗೂ ಕೂಡ ನಾನು ಬಂದ್ಬಿಟ್ಟಿದ್ದೀನಿ, ಇನ್ನು ಮುಂದೆ ನನ್ನಿಂದ ಆಗ ಆಗಲ್ಲ, ನನ್ನ ಪರಿಸ್ಥಿತಿನ ನೋಡು, ಹೇಗೆ ಒಂದು ನಾನು ನಿನ್ನನ್ನು ದರ್ಶನ ಮಾಡಲಿ, ನನ್ನಿಂದ ಆಗೋದಿಲ್ಲ ಅಂತ ಹೇಳ್ತಾ ಬೆಳಗ್ಗೆ ಎದ್ದು ತುಂಗಾ ನದಿನಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ಸ್ತೋತ್ರಗಳನ್ನ ಹೇಳ್ತಾ ಬೃಂದಾವನದಲ್ಲ ಬೃಂದಾವನದ ಮುಂದೆ ನಿಂತು ರಾಯರಲ್ಲಿ ಅವರ ಒಂದು ಮನಸ್ಸು ಕರಗುವಂತೆ ಇವರು ಪ್ರಾರ್ಥನೆಯನ್ನ ಮಾಡ್ತಾರೆ ಮಾಧವರಾವ್ ಅವರು. ಅಪ್ಪ, ನಾನು ಇಷ್ಟು ದಿನ ನಿನ್ನ ಒಂದು ಒಂದು ಕರುಣಾ ಕಟಾಕ್ಷದಿಂದ ನಾನು ನಿನ್ನ ಮುಂದೆ ಬರ್ತಾ ಇದ್ದೆ, ನಿನ್ನ ದರ್ಶನವನ್ನು ಮಾಡ್ತಾ ಇದ್ದೆ, ನಿನ್ನ ನೋಡ್ತಾ ಇದ್ದೆ, ನನ್ನ ಮನಸ್ಸಿಗೆ ನಿನ್ನಿಂದ ಬಹಳಷ್ಟು ಆನಂದ ಸಿಕ್ಕಿದೆ, ನಾನು ಕೇಳಿದ್ದೆಲ್ಲವೂ ಕೂಡ ನಿನ್ನಿಂದ ನನಗೆ ಸಿಕ್ಕಿದೆ ಅಂತ ಹೇಳಿಬಿಟ್ಟು ತುಂಬ ಒಂದು ಖುಷಿ ಪಟ್ಕೊಂಡು ಅದೇ ರೀತಿ ದುಃಖದಲ್ಲೂ ಕೂಡ ರಾಯರ ಹತ್ರ ಎಲ್ಲವನ್ನು ಕೂಡ ಹೇಳ್ಕೊಳ್ತಾ ಇರ್ತಾರೆ. ಸೊ ಅವತ್ತಿನ ದಿನ ಅವ್ರ ಪ್ರಾರ್ಥನೆಗಳೆಲ್ಲ ಮುಗಿಯುತ್ತೆ, ಮತ್ತು ರಾತ್ರಿ ಅಲ್ಲೇ ಮಠದಲ್ಲೇ ಮಲಗ್ತಾರೆ. ಸೊ ಮಲಗಿದಾಗ ರಾತ್ರಿ ಕನಸಲ್ಲಿ ಅವರಿಗೆ ಒಂದು ಕನಸು ಬೀಳುತ್ತೆ. ಎಷ್ಟು ಅದ್ಭುತವಾದಂಥ ಕನಸು ಅಂತ ಹೇಳಿದ್ರೆ, ಅವ್ರ ಪ್ರಾರ್ಥನೆ ಏನು ದೇವ್ರ ಮುಂದೆ ರಾಯರ ಮುಂದೆ ಏನು ಪ್ರಾರ್ಥನೆಯನ್ನು ಇಟ್ಟಿರ್ತಾರೆ ಅದಕ್ಕೆ ಉತ್ತರವನ್ನು ಕೊಡುವಂಥದ್ದು, ರಾಯರು ಬಂದು ಉತ್ತರವನ್ನು ಕೊಡುವಂಥ ಕನಸು. ಆ ಕನಸಲ್ಲಿ ಏನಂತ ಹೇಳಿದ್ರೆ, Raghavendra ಸ್ವಾಮಿಗಳು ಬಂದು, ಮಾಧವ, ನಿನ್ನ ಬೇಡಿಕೆ ನ್ಯಾಯ ಆಗಿದೆಯಾ, ನೀನು ಈ ಒಂದು ವೃದ್ಧಾಪ್ಯದಲ್ಲಿ ಈ ಬಾರಿ ನೀನು ಬಂದದ್ದೇ ಒಂದು ದೊಡ್ಡ ವಿಷಯ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಗ ಇವ್ರು ಹೇಳ್ತಾರೆ ಮಾಧವರಾಯರು, ಹೌದು ಸ್ವಾಮಿ, ಎಲ್ಲ ನಿಮ್ಮ ಅನುಗ್ರಹ, ಸೊ ನನಗೆ ಇನ್ನು ಮುಂದೆ ಬರಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಸ್ವಾಮಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದರಿಂದ ರಾಯರು ಹೇಳ್ತಾರೆ, ನಾಳೆನೇ ನೀನು ನಿಮ್ಮ ಊರಿಗೆ ಹೊರಟೋಗ್ಬಿಡು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಅವರೊಂದು ಕಂಡೀಷನನ್ನು ಹಾಕ್ತಾರೆ. ಅದೇನಂತ ಹೇಳಿದ್ರೆ, ನೀನು ಹಿಂದಿರುಗಿ ಊರಿಗೆ ಹೋಗಬೇಕಾದ್ರೆ ತಿರುಗಿ ವಾಪಸ್ ನೋಡಬಾರ್ದು, ಅಂದರೆ ರಿಟರ್ನ್ನ ನೋಡಬಾರ್ದು ನೀನು ನೀನು ಅಂದರೆ ಮುಂದೆ ನಿನ್ನ ಜಾಗ ಅಂದರೆ ನೀನು ನಡೀತಿರ್ತಕ್ಕಂಥ ಸ್ಥಳ ಮುಂದಿನ ಸ್ಥಳವನ್ನು ನೋಡಬೇಕೇ ಹೊರತು ಹಿಂದಿನ ಜಾಗವನ್ನು, ನೀನು ಬಂದು ಹೋದ ದಾರಿಯನ್ನು ನೀನು ನೋಡಬಾರ್ದು, ಹಿಂದಿರುಗಿ ನೋಡಬಾರ್ದು ಅಂತ ಹೇಳಿ ಕಂಡೀಷನ್ ಹಾಕ್ತಾರೆ. ಆದರೆ ಅವರಿಗೆ ಕುತೂಹಲ ಇರುತ್ತೆ, ಆಗಲಿ ಸ್ವಾಮಿ ಪರವಾಗಿಲ್ಲ, ನೀವು ಹೇಳ್ದಂಗೆ ಆಗಲಿ ಅಂತ ಹೇಳ್ಬಿಟ್ಟು ಅವರು ನೋಡ್ಕೊಂಡು ಹೊರಟ್ಬಿಡ್ತಾರೆ. ಹಾಗೇನೆ ನೋಡೋದಿಲ್ಲ, ಅಂದರೆ ಮತ್ತೆ ಮಂತ್ರಾಲಯವನ್ನು ಬೆಳಗ್ಗೆ ಎದ್ದು ರಾಯರ ದರ್ಶನವನ್ನು ಮಾಡಿ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಸೊ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರು ಮುಂದೆ ನಡಿಬೇಕಾದ್ರೆ ಅವ್ರ ಹಿಂದೆ ಯಾವುದೋ ಒಂದು ಹೆಜ್ಜೆ ನಡೆದಂತಹ ಒಂದು ಶಬ್ದದ ಭಾಸವಾಗುತ್ತೆ ಅವರಿಗೆ. ಬರಬೇಕಾದ್ರೆ ತುಂಬ ಕಷ್ಟಪಟ್ಕೊಂಡು ನರಳಾಡ್ಕೊಂಡು, ವಯಸ್ಸಾದಂತಹ ಜೀವ ಅಲ್ವಾ, ಕಷ್ಟಪಟ್ಕೊಂಡು ಬಂದಿರ್ತಾರೆ. ಸುಮಾರು ಕಡೆ ಕೂತು ನಿಂತು ಏನದು ವಿರಾಮಗಳನ್ನ ತಗೊಂಡು ಅಲ್ಲಿಂದ ಬಂದಿರ್ತಾರೆ. ಆದರೆ ಹೋಗಬೇಕಾದ್ರೆ ಒಂದು ಸಣ್ಣ ಒಂದು ಹಸುವಿನ ಕರು ಹೇಗೆ ಹೋಗುತ್ತಲ್ಲ, ಎಳೆ ಕರು, ಸೊ ಆ ರೀತಿಯಾಗಿ ಅವರು ಊರನ್ನು ತಲುಪೋದಕ್ಕೆ ಹೋಗ್ತಾ ಇರ್ತಾರೆ. ಅವ್ರು ಹೇಗೆಲ್ಲ ಹೆಜ್ಜೆ ಹಾಕ್ತಾರೋ, ಅವ್ರು ಇವಾಗ ಬೇಗ ಹೋದರೆ ಬೇಗ ಹೆಜ್ಜೆ ಹಾಕುವಂಥದ್ದು, ನಿಧಾನಕ್ಕೆ ಹೆಜ್ಜೆ ಇಟ್ಟರೆ ನಿಧಾನಕ್ಕೆ ಹೆಜ್ಜೆ ಇಡುವಂಥದ್ದು, ಇದೆಲ್ಲವೂ ಕೂಡ ಅವರಿಗೆ ಭಾಸ ಆಗ್ತಾ ಇರುತ್ತೆ, ಅಂದರೆ ಗೊತ್ತಾಗ್ತಾ ಇರುತ್ತೆ ಅವ್ರ ಹೆಜ್ಜೆಗಳು. ಆದರೆ ಅವರು ರಾಯರು ಹೇಳಿದ್ದೇನು, ನೀನು ಏನೇ ಯಾವುದೇ ಕಾರಣಕ್ಕೂ ಹಿಂದಿರುಗಿ ನೋಡಬಾರ್ದು ಅಂತ ಅಂದ್ಬಿಟ್ಟು ಹೇಳಿರ್ತಾರೆ. ಸೊ ಆಯಿತು, ನಾನು ರಾಯರ ಮಾತನ್ನು ಮೀರ್ ಮಾ ಮೀರಬಾರ್ದು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅದೇ ರೀತಿಯಾಗಿ ಅವರು ಊರನ್ನು ತಲುಪ್ತಾರೆ, ಅವ್ರ ಮನೆಯನ್ನು ತಲುಪ್ತಾರೆ. ತಲುಪಿದಾಗ ಆ ಒಂದು ಪಾದುಕೆ ಸದ್ದು ಅವ್ರಿಗೆ ನಿಂತೋಗ್ಬಿಡತ್ತೆ. ಅಲ್ಲಿಂದ ಅವರು ಅವರ ಒಳಮನೆಗೆ ಹೋಗಿ ಕೈಕಾಲುಗಳನ್ನು ತೊಳ್ಕೊಂಡು ನಡ್ಮನೆಗೆ ಬರ್ತಾರೆ. ಆವಾಗ ಅವರಿಗೆ ಒಂದು ಆಶ್ಚರ್ಯ ಒಂದು ಆಶ್ಚರ್ಯವಾದಂತಹ ಒಂದು ಪ್ರಸಂಗ ಕಾಯ್ದಿರುತ್ತೆ. ಅದೇನಂತ ಹೇಳಿದ್ರೆ, ರಾಯರ ಪಾದುಕೆಗಳು ಆ ಮನೆಯಲ್ಲಿರುತ್ತೆ. ಅದನ್ನು ನೋಡಿದಂತಹ ಅವರಿಗೆ ಬಹಳನೇ ಸಂತೋಷ ಆಗುತ್ತೆ. ಕಣ್ಣ ಆ ಒಂದು ಖುಷಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಅದನ್ನು ಆ ಖುಷಿನ ತಡ್ಕೊಳಕ್ಕಾಗಲ್ಲ, ಯಾರ ಹತ್ರನೂ ಹೇಳ್ಕೊಳಕ್ಕೂ ಆಗಲ್ಲ. ಅದು ಏನಂದರೆ ಕೆಲವೊಂದು ಈಗ ನಮಗೆ ಎಷ್ಟೋ ಖುಷಿಯಾದ ಕೆಲವೊಂದು ಖುಷಿಗಳನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಸೊ ಆ ವಿಚ್ ವಿಶೇಷವಾದಂತಹ ಒಂದು ಖುಷಿ ಅದು. ಸೊ ಆ ರೀತಿ ಆಗತ್ತೆ. ಎಷ್ಟು ಅಂದರೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಅವ್ರಿಗೆ ಏನೂ ಮಾತಾಡೋದಕ್ಕೆ ಮಾತು ಬರೋದಿಲ್ಲ. ಅದನ್ನೆಲ್ಲ ತಲೆ ಮೇಲೆ ಇಟ್ಕೊಂಡು ಕುಣಿದಾಡ್ತಾರೆ, ಖುಷಿಯಿಂದ ಮನೆಯೆಲ್ಲ ಹಾರಾಡ್ತಾರೆ, ಕುಣಿದಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ. ಆವಾಗ ರಾಯರ ಹತ್ರ ಆ ಪಾದುಕೆ ಹತ್ರ ಕೂಡ ಅವ್ರು ಮಾತಾಡ್ತಾರೆ, ನಾನು ಬರೋದಕ್ಕಾಗೋದಿಲ್ಲ ನಿಮ್ಮನ್ನು ನೋಡೋಕ್ಕೆ ಅಂತ ಹೇಳಿಬಿಟ್ಟು, ನೀವೇ ನನ್ನ ನಾನಿರೋಂಥ ಜಾಗಕ್ಕೆ ನೀವೇ ಬಂದ್ಬಿಟ್ಟಿದ್ದೀರ ಗುರುಗಳೇ, ಎಂಥ ಒಂದು ನಿಮ್ಮ ಒಂದು ಕಾರುಣ್ಯ, ನಿಮ್ಮ ಕೃಪೆ ಅಂತ ಹೇಳಿಬಿಟ್ಟು ಒಂದು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ದಿನ ಪೂರ್ತಿಯಾಗಿ ಅವರು ಪೂಜೆ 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 ಅಂತ ಹೇಳಿ ರಾಯರ ಪಾದುಕೆಗಳಿಗೆ ಪೂಜೆ ಮಾಡ್ತಾನೆ ಇರ್ತಾರೆ. ಸೊ ಅವತ್ತಿನ ದಿನ ಕಳೆಯುತ್ತೆ. ಮತ್ತೆ ರಾತ್ರಿ ಮಲ್ಕೊತಾರೆ. ಮಲ್ಕೊಂಡಾಗ ಮತ್ತೆ ಅವ್ರ ಕನಸಿನಲ್ಲಿ ರಾಯರು ಬರ್ತಾರೆ. ರಾಯರು ಬಂದು ಏನು ಹೇಳ್ತಾರೆ ಅಂತ ಅಂದರೆ, ಮಾಧವರಾವ್, ನೀನು ಮಂತ್ರಾಲಯಕ್ಕೆ ನೀನು ತೆರಳಿ ಮತ್ತೆ ಬರಬೇಡ, ನೀನು ಇಲ್ಲೇ ಇರು, ಆದರೆ ನೀನು ಈ ಮನೆಯನ್ನು ನನಗೆ ಬಿಟ್ಕೊಡ್ಬೇಕು ಅಂತ ಕೇಳ್ಕೊಂಡ್ಬಿಡ್ತಾರೆ. ಆಗ ಅವರು ಮಾಧವರಾವ್ ಅವರು, ಆಯಿತು ಸ್ವಾಮಿ, ಮನೆ ಇಲ್ಲಿ ನನ್ನದು ಯಾವುದೂ ಅಲ್ಲ, ಎಲ್ಲ ನಿನ್ನದೇ ಸ್ವಾಮಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ನಿಮ್ಮ ಒಂದು ಕೋರಿಕೆಯಂತೆ ಆಗಲಿ ಈ ಮನೇನ ನಾನು ನಿಮಗೆ ಬಿಟ್ಕೊ ಬಿಟ್ಕೊಟ್ಬಿಟ್ಟು ನಾನು ಬೇರೆ ಮನೆಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಆ ಒಂದು ಪಾದುಕೆಗಳನ್ನು ಅಲ್ಲೇ ಬಿಟ್ಬಿಟ್ಟು ಅವ್ರೇನು ಮಾಡ್ತಾರೆ, ಅವ್ರು ಇನ್ನೊಂದು ಮನೆಗೆ ಹೋಗ್ತಾರೆ. ಇನ್ನೊಂದು ಮನೆಗೆ ಹೋದರೆ ಏನಾಗುತ್ತೆ ಅಂದರೆ, ಆ ಮನೆಯಲ್ಲಿ ಅವರಿಗೆ ತುಳಸಿ ಮಾಲೆ ಮತ್ತು ಮಂತ್ರಾಕ್ಷತೆ ಇದೆಲ್ಲವೂ ಕೂಡ ಇರುತ್ತೆ. ಅದನ್ನು ನೋಡಿ ಅವ್ರಿಗೆ ಇನ್ನೂ ಖುಷಿ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಎಂಥ ಅದ್ಭುತ ಇದು ಅಂತ ಹೇಳ್ಬಿಟ್ಟು ಇಡೀ ಊರಿನ ಜನತೆಯನ್ನು ಕರೆದು ಎಲ್ಲವನ್ನೂ ಕೂಡ ಹೇಳ್ಕೊಡ್ತಾರೆ, ಹೇಳ್ತಾರೆ ಹೇಳ್ಕೊಳ್ತಾರೆ ಅವ್ರ ಹತ್ರ. ಸೊ ಹೇಳ್ಕೊಂಡಾಗ ಊರಿನ ಜನತೆಗೆ ಅವ್ರ ಬಗ್ಗೆ ತುಂಬಾ ಹೆಮ್ಮೆ ಆಗುತ್ತೆ, ಮತ್ತು ರಾಯರ ಪವಾಡ ಎಂಥದ್ದು ಅಂತ ಹೇಳಿ ತುಂಬ ಖುಷಿನೂ ಆಗುತ್ತೆ. ಇದನ್ನು ನೋಡಿದಂತಹ ಊರಿನ ಜನತೆ ಅವ್ರಿಗೆ ಒಂದು ವಿಚಾರ ಅರ್ಥ ಆಗುತ್ತೆ, ರಾಯರು ಇಲ್ಲಿ ನೆಲೆಸೋದಕ್ಕೆ ಬಂದಿದ್ದಾರೆ, ಸೊ ನಾವು ಅದಕ್ಕೆಲ್ಲದನ್ನು ಕೂಡ ಅವಕಾಶ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಇದನ್ನೆಲ್ಲರೂ ಕೂಡ ಡಿಸ್ಕಸ್ ಮಾಡಿಬಿಟ್ಟು ರಾಯರು ಪಾದಕೆ ಎಲ್ಲಿಗೆ ಬಂದಿತ್ತು ಆ ಮನೆಯನ್ನು ನಾವು ಬೃಂದಾವನ ಅನ್ನೋ ಜಾಗವನ್ನಾಗಿ ನಿರ್ಮಾಣ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ನಿರ್ಧಾರ ಮಾಡ್ತಾರೆ. ಆ ಊರಲ್ಲಿ ಒಂದು ಒಂದು ಗುಡ್ಡ ಇರುತ್ತೆ, ದಶರಮ್ಮನ ಗುಡ್ಡ ಅಂತ ಹೇಳಿ ಒಂದು ಗುಡ್ಡ ಇರುತ್ತೆ. ಅಲ್ಲಿ ಬಿಳಿ ಕಲ್ಲುಗಳು ಸಿಗ್ತಾ ಇರುತ್ತೆ. ಸೊ ಆ ಬಿಳಿ ಕಲ್ಲುಗಳನ್ನ ಏನು ಮಾಡ್ತಾರೆ, ಬಿಳಿ ಅಮೃತಶಿಲೆ ಕಲ್ಲುಗಳು ಅಂತ ಅದು ಅದು ಅಮೃತಶಿಲೆ ಕಲ್ಲುಗಳನ್ನ ತೊಗೊಂಬಂದು ಏನು ಮಾಡ್ತಾರೆ, ಸುಂದರವಾದಂತಹ ಒಂದು ಬೃಂದಾನ ಬೃಂದಾವನವನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅವರ ಪಾದುಕೆಗಳನ್ನು ಅಲ್ಲಿಟ್ಟು, ಆ ಮಂತ್ರಾಕ್ಷತೆ, ಆ ತುಳಸಿ ಮಾಲೆ ಎಲ್ಲವನ್ನ ಅಲ್ಲಿಟ್ಟು ಅವರು ಒಂದು ಬೃಂದಾವನವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅವತ್ತಿಂದನೂ ಕೂಡ ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತಿನವರೆಗೂ ಕೂಡ ರಾಯರಿದ್ದಾರೆ. ರಾಯರು ರಾಯರ ಅನುಗ್ರಹ ಆಗತ್ತೆ, ರಾಯರು ಈ ರೀತಿಯಾಗಿ ನಮ್ಮ ಊರಿಗೆ ಬಂದು ನೆಲೆಸಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನವರೆಗೂ ಕೂಡ ಇವತ್ತಿನವರೆಗೂ ಕೂಡ ಸಿರಿಗೊಳ್ಳದಲ್ಲಿ, ಅಂದರೆ ಇವಾಗಿನ ಬಳ್ಳಾರಿ ಇರ್ತ ಬಳ್ಳಾರಿ ಹತ್ರ ಇರ್ತಕ್ಕಂಥ ಒಂದು ಸಣ್ಣ ಹಳ್ಳಿ ಇದು. ಸೊ ಇವತ್ತಿಗೂ ಕೂಡ ರಾಯರನ್ನು ಅಲ್ಲಿ ಆರಾಧನೆಯನ್ನು ಮಾಡ್ತಾರೆ. ರಾಯರ ಒಂದು ಮೂಲ ಬೃಂದಾವನವನ್ನಾಗಿ ನಿರ್ಮಾಣ ಮಾಡಿ ಇವತ್ತಿಗೂ ಪೂಜಾ ಕೈಂಕರ್ಯಗಳು ಮತ್ತು ಆರಾಧನಾ ಮಹೋತ್ಸವಗಳು, ಪ್ರತಿದಿನ ಪೂಜೆಗಳು ಎಲ್ಲವೂ ಕೂಡ ಇಲ್ಲಿ ನಡೆಯುತ್ತೆ. ನೋಡಿದ್ರಲ್ಲ Raghavendra ಸ್ವಾಮಿಗಳ ಮಹಿಮೆ ಎಂಥದ್ದು. ನಾವು ರಾಯರ ಹತ್ರ ನಾವು ಏನು ಸಂಕಲ್ಪ ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ರಾಯರು ನಮ್ಮ ಹತ್ರ ಯಾವುದೋ ಒಂದು ಸಂಕಲ್ಪವನ್ನು, ಯಾವುದೋ ಒಂದು ಉದ್ದೇಶದಿಂದ ಯಾವುದೋ ಒಂದು ಸಂಕಲ್ಪವನ್ನು ನಮ್ಮ ಮುಖಾಂತರ ಮಾಡಿಸ್ತಾರೆ ಅನ್ನೋದಕ್ಕೆ ಈ ಒಂದು ಕಥೆನೇ ಸಾಕ್ಷಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಈ ಕತೆ ಇಷ್ಟ ಆಗಿದೆ ದಯವಿಟ್ಟು ನನ್ನ ಒಂದು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಏನಾದರೂ ತಪ್ಪಿದರೆ ಅದನ್ನು ಕಮೆಂಟ್ಸ್ ಮುಖಾಂತರ ತಿಳ್ ತಿಳಿಸ್ಕೊಡಿ. ಹಾಗೆ ಮುಂದಿನ ಒಂದು ನನ್ನ ಒಂದು ಕೆಲವೊಂದು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.